Welcome back to my channel Learn Kannada to English. ನನ್ನ ಚಾನಲ್ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮಗೆ ಗೌರ್ಮೆಂಟ್ ಕಾಲೇಜ್ ಗೊತ್ತಾ? ನಿಮಗೆ ಗೌರ್ಮೆಂಟ್ ಕಾಲೇಜ್ ಗೊತ್ತಾ? Do you know the government college? Do you know the government college? ಗೊತ್ತು, ಗೊತ್ತು. Yes, yes. ನಿಮಗೆ ಪ್ರಿನ್ಸಿಪಾಲ್ ಗೊತ್ತಾ? ನಿಮಗೆ ಪ್ರಿನ್ಸಿಪಾಲ್ ಗೊತ್ತಾ? Do you know the principal? Do you know the principal? ನೀವು ಈಗ ಎಲ್ಲಿಂದ ಬಂದಿದ್ದೀರಾ? ನೀವು ಈಗ ಎಲ್ಲಿಂದ ಬಂದಿದ್ದೀರಾ? Now where did you come from? Now where did you come from? ಮಂಗಳೂರಿನಿಂದ, ಮಂಗಳೂರಿನಿಂದ. From Mangalore, from Mangalore. ನಿಮಗೆ ತಮಿಳು ಗೊತ್ತಾ? ನಿಮಗೆ ತಮಿಳು ಗೊತ್ತಾ? Do you know Tamil? Do you know Tamil? ಚೆನ್ನಾಗಿ ಗೊತ್ತು, ಚೆನ್ನಾಗಿ ಗೊತ್ತು. I know very well. I know very well. Kannada ಗೊತ್ತಿಲ್ವಾ? ಕನ್ನಡ ಗೊತ್ತಿಲ್ವಾ? Don't you know Kannada? Don't you know Kannada? ನನಗೆ ಗೊತ್ತು, ನನಗೆ ಗೊತ್ತು. I know, I know. ನಿಮಗೆ ಸಂಗೀತ ಇಷ್ಟನಾ? ನಿಮಗೆ ಸಂಗೀತ ಇಷ್ಟನಾ? ಇದನ್ನು ಇಂಗ್ಲೀಷ್ನಲ್ಲಿ ಏನು ಹೇಳ್ತಾರೆ? ಕಮೆಂಟ್ ಮೂಲಕ ನನಗೆ ತಿಳಿಸಿ, ಆಯಿತಾ?